ಎಲ್ರಿಗೂ ನಮಸ್ಕಾರ. Welcome to Ramu Astro. ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಮಹಾಶಿವರಾತ್ರಿಯಂದು ನಿಮ್ಮ ಕಷ್ಟಗಳಿಂದ ಮುಕ್ತಿ ಹೊಂದಲು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಸಾಮಾನ್ಯವಾಗಿ ಈ ಥರದ ಪರಿಹಾರಗಳನ್ನ ನನ್ನನ್ನು ಕನ್ಸಲ್ಟ್ ಮಾಡೋ ಕ್ಲೈಂಟ್ ಕೈಲಿ ಮಾಡಿಸ್ತೀನಿ. ಇದನ್ನು ಯಾರು ಮಾಡಿದ್ದಾರೆ ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಿಮಗೂ ಒಳ್ಳೆಯದಾಗಲಿ. ನಾನು ಹೇಳೋದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದಕ್ಕೆ ಬೇಕಾಗೋ ಪೂಜಾ ಸಾಮಗ್ರಿಗಳು ಅರಿಶಿಣ, ಕುಂಕುಮ ಹಾಗೂ ಗೋಧಿ ಹಿಟ್ಟು, ಹೆಬ್ಬೆಟ್ಟಿನ ಗಾತ್ರದ ಶಿವಲಿಂಗ ಅಥವಾ ದೀಪ ಹಾಗೂ ನವಗ್ರಹ ಧಾನ್ಯ. ತುಂಬ ಸರಳವಾಗಿ ಮಾಡುವಂಥ ಆರಾಧನೆ ಇದು. ಶಿವರಾತ್ರಿ ದಿನ ಸಂಜೆ ಆರೂವರೆ ಆದ ನಂತರ ನಿಮ್ಮ ದೇವ್ರ ಮನೆಯಲ್ಲಿ ಅರಿಶಿಣ, ಕುಂಕುಮ, ಗೋಧಿ ಹಿಟ್ಟು ಇದು ಮೂರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ನಕ್ಷತ್ರದ ರಂಗೋಲಿ ಹಾಕಿ ಇದರ ಮಧ್ಯದಲ್ಲಿ ಶಿವಲಿಂಗ ಇಡಿ. ಶಿವಲಿಂಗದ ಗಾತ್ರ ಹೆಬ್ಬೆಟ್ಟಿನಷ್ಟಿರಲಿ. ಶಿವಲಿಂಗ ಇಲ್ಲ ಅಂದರೆ ಒಂದು ತುಪ್ಪದ ದೀಪ ಹಚ್ಚಿ ನೀವು ನಿಮ್ಮ ಹತ್ರ ನವಗ್ರಹ ಧಾನ್ಯ ಏನು ತಗೊಂಡಿದ್ದೀರಾ ಅದನ್ನು ಒಂದು ಬಟ್ಲಲ್ಲಿ ಹಾಕಿಟ್ಕೊಳ್ಳಿ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಎಳ್ಳು ಮಾತ್ರ ತುಂಬ ಕಡಿಮೆ ತಗೊಳ್ಳಿ. ನೂರ ಎಂಟು ಸರಿ ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳಿ. ಪ್ರತಿ ಬಾರಿ ಮಂತ್ರ ಹೇಳುವಾಗಲೂ ನ ಆ ಧಾನ್ಯಗಳೇನಿದೆ ಅದನ್ನು ಶಿವಲಿಂಗಕ್ಕೆ ಸಮರ್ಪಣೆ ಮಾಡಿ. ನೀವೇನಾದರೂ ಶಿವಲಿಂಗ ಇಟ್ಟಿಲ್ಲ, ದೀಪ ಹಚ್ಚಿಟ್ಟಿದ್ದೀನಿ ಅಂದರೆ ದೀಪದ ಪಕ್ಕದಲ್ಲಿ ಸಮರ್ಪಣೆ ಮಾಡಿ. ರಾತ್ರಿ ಪೂರ್ತಿ ಹಾಗೇ ಇರಲಿ. ಮಾರನೇ ದಿನ ಸೂರ್ಯೋದಯ ಆದಮೇಲೆ ತೆಗೀರಿ. ಆ ಧಾನ್ಯಗಳನ್ನು ಮಿಕ್ಕಿರುತ್ತಲ್ಲ ಅದನ್ನು ಯಾವುದಾದ್ರೂ ದೊಡ್ಡ ಮರದ ಕೆಳಗಡೆ ತಗೊಂಡೋಗಿ ಹಾಕಿ. ಆದರೆ ಹುಣಸೆ ಮರ ಬೇಡ. ನೀವೇನಾದರೂ ಸಾತ್ವಿಕವಾಗಿ ಶ್ರದ್ಧಾಭಕ್ತಿಯಿಂದ ಮಾಡ್ತೀನಿ ಅನ್ನೋದಾದರೆ ಇಪ್ಪತ್ತೊಂದು ದಿನದವರೆಗೆ ಮಾಡಿ. ಆದರೆ ನಾನ್ ವೆಜ್ ತಿನ್ನಬಾರ್ದು, ತುಂಬ ಸಾತ್ವಿಕವಾಗಿರಬೇಕು. ಎಲ್ರಿಗೂ ಶಿವನ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.